ನಮಸ್ಕಾರ ವೀಕ್ಷಕರೇ, ರವಿಕುಮಾರ್ ಸಿಂಗೆ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇದು ಪಂಚಾಯತ್ ರಾಜ್ ಸಚಿವರು ನೋಡಲೇಬೇಕಾದ ಅತಿ ದೊಡ್ಡ ಸ್ಟೋರಿ. ಏಕೆಂದ್ರೆ ಬೀಳಗಿ ತಾಲೂಕಿನ ಗಲಗಲಿ ಎಂಬ ಗ್ರಾಮದಲ್ಲಿ ದಲಿತ ಕೇರಿಯನ್ನೇ ಕಡೆಗಣಿಸಿದ ಭ್ರಷ್ಟ ಪಿಡಿಒ ಮಾಡುತ್ತಿರುವ ಅತಿ ದೊಡ್ಡ ಅನ್ಯಾಯ. ಹೌದು ವೀಕ್ಷಕರೇ, ಗಬ್ಬೆದ್ದು ನಾರುತ್ತಿದೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದ ಎಸ್ಸಿ ಕಾಲೋನಿ ಹಾಗೂ ಸರ್ಕಾರಿ ಆಸ್ಪತ್ರೆಗೆ ಹೋಗುವ ರಸ್ತೆಗಳು. ಸಾರ್ವಜನಿಕರು ಹಲವು ಬಾರಿ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾರೇ ಅನ್ನದ ಮೊಹಮ್ಮದ್ ರಫೀಕ್ ಎಂಬ ಅಭಿವೃದ್ಧಿ ಅಧಿಕಾರಿ. ಮಿಸ್ಟರ್ ಅಭಿವೃದ್ಧಿ ಅಧಿಕಾರಿಗಳೇ, ಇದು ಹಿರಿಯ ನಾಗರಿಕರು, ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು ಸರ್ಕಾರಿ ಆಸ್ಪತ್ರೆಗೆ ಹೋಗುವ ಮತ್ತು ನಡೆದಾಡುವ ದಲಿತ ಕೇರಿಯ ಅತಿ ದೊಡ್ಡ ಜಾಗ ಇದು. ಇದನ್ನೇ ತಿಪ್ಪಿ ಹುಂಡಿಯನ್ನಾಗಿ ಮಾಡಿ ರಾಶಿ ರಾಶಿ ಗಂಟಲೆ ಕಸ ಎಸೆದಿದ್ದೀರಿ. ಇದು ಗ್ರಾಮಸ್ಥರಿಗೆ ತುಂಬಾ ತಲೆನೋವಾಗಿದೆ. ಅಲ್ಲದೆ ಇದು ದಲಿತರಿಗೆ ಮತ್ತು ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ಉಚಿತವಾಗಿ ಆರೋಗ್ಯ ಭಾಗ್ಯ ಅಲ್ಲ, ರೋಗ ಭಾಗ್ಯವನ್ನು ಕೊಡುತ್ತಿದ್ದೀರಿ. ತಮ್ಮ ಗಮನಕ್ಕೆ ಇರಲಿ ಸಾಹೇಬ್ರೆ. ಗ್ರಾಮವನ್ನು ಅಭಿವೃದ್ಧಿ ಮಾಡಲು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳಿಂದ ಲಕ್ಷಾಂತರ ರೂಪಾಯಿ ತಮ್ಮ ಪಂಚಾಯಿತಿಗೆ ಬಂದರೂ ಗ್ರಾಮವನ್ನು ಅಭಿವೃದ್ಧಿ ಮಾಡುವ ಬದಲು ತಮ್ಮ ಜೇಬನ್ನೇ ಅಭಿವೃದ್ಧಿ ಮಾಡುತ್ತಿದ್ದೀರಿ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಸುಳ್ಳು ಕೂಲಿಕಾರರನ್ನು ತೋರಿಸಿ ಪ್ರತಿದಿನ ಬೆಳಗ್ಗೆ ಎದ್ದು ನಕಲಿ ಎನ್ಎಂಆರ್ ಹಾಕುತ್ತಿರಬೇಕಲ್ಲ ಸಾಹೇಬ್ರೆ.
ಗ್ರಾಮ ಪಂಚಾಯತ್ ನಾಯಕರಂತೂ ಚುನಾವಣೆ ಬಂದಾಗ ಮಾತ್ರ ಆಣೆ ಪ್ರಮಾಣ ಮಾಡಿ ಮನೆ ಮನೆಗೆ ಮಟನ್ ಬಿರಿಯಾನಿ ಹಂಚಿ ಯುವಕರನ್ನು ನಶೆಯಲ್ಲಿ ತೇಲಾಡಿಸಿ ಚುನಾವಣೆ ಗೆದ್ದು ಬಂದ ಮೇಲೆ ಅವರು ಚುನಾವಣೆಗೆ ಖರ್ಚು ಮಾಡಿದ ಹಣ ತೆಗೆಯಲು ಪ್ರತಿ ಕಾಮಗಾರಿಗೆ ನಿಮ್ಮ ಬಳಿ ಪರ್ಸೆಂಟೇಜ್ ಇಟ್ಟಿರಬೇಕಲ್ಲ ಸಾಹೇಬ್ರೆ. ಈ ವರದಿ ಮಾನ್ಯ ಪಂಚಾಯತ್ ರಾಜ್ ಇಲಾಖೆಯ ಸಚಿವರ ಹತ್ತಿರ ವರದಿಯಾಗಲಿದೆ ಅಂತ ತಮ್ಮ ಗಮನಕ್ಕೆ ತರುತ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಭಾರತ ರತ್ನ 26 ನ್ಯೂಸ್ ಚಾನಲ್. ವರದಿ ನಾಗರಾಜ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನಲ್ ವರದಿಗಾರರು, ಗಲಗಲಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 9964266674, ಜಮಖಂಡಿ. ಮತ್ತೆ ಸಿಗೋಣ, ನಮಸ್ಕಾರ.